ಬೇರೆ ಬೇರೆ ಊರಿಂದ ಬಂದಿರ್ತಾರೆ, ಕೆಲಸ ಕಾರ್ಯ ಬಿಟ್ಟು ಬಂದಿರ್ತಾರೆ. ಅವ್ರನ್ನೆಲ್ಲ ನೀವು ಬಿಟ್ಬಿಟ್ಟು ಇವತ್ತು ತಗೊಂಡು ಇನ್ನೊಂದ್ಸತಿ ಬನ್ನಿ ಅಂತಂದ್ರೆ ಹೆಂಗಾಗುತ್ತೆ? ಮಧ್ಯಾಹ್ನಕ್ಕೆ ತರಿಸ್ಕೊಳ್ಳಿ, ಅದೇನ್ ಬೇಕೋ ಎಲ್ಲ ತರಿಸ್ಕೊಳ್ಳಿ. ಈ ಹಣವನ್ನು ಇಸ್ಕೊಂಡಂತ ಇಂಥ ರೆಸ್ಪಾಂಡೆಂಟ್ಸು ಇನ್ನು ಮುಂದಕ್ಕೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಕ್ಕೆ ಯಾವುದೇ ರೀತಿ ಹಕ್ಕು ಬಾಧ್ಯತೆಗಳನ್ನು ಹೊಂದಿರುವುದಿಲ್ಲ ಅಂತ ಬರ್ಕೊಂಡ್ರೆ that itself will be the.
ನಾನು ಒಂದು ಹೇಳೋದು, ಅವ್ರು ಇನ್ನೊಂದು ಹೇಳೋದು ಬೇಡವೇ ಬೇಡ. ಹೆಂಗೂ ಮ್ಯಾಟ್ರ್ ಹೋಗ್ಲೇಬೇಕು ಕೆಳಗಡೆ ಕೋರ್ಟಿಗೆ. ಅವರು ಯಾವ ಪ್ರಾಪರ್ಟಿ ನಮ್ದು, ನಮ್ಮ ಫ್ಯಾಮಿಲಿದ್ದು ಅಂತ ಅವ್ರು ಹೇಳ್ತಾರೋ ಅದಕ್ಕೆ ನಾವು ರೆಡಿ ಇದ್ದೇವೆ ಪಾರ್ಟಿಷನ್ ಮಾಡಕ್ಕೆ. ನಂದೇನು ಅಬ್ಜೆಕ್ಷನ್ ಇಲ್ಲ. ಪ್ಲೇನ್ ಶೆಡ್ಯೂಲ್ ಅಲ್ಲಿ ಯಾವ್ದಿದೆಯೋ ಅದೆಲ್ಲ.
ಮಗನ್ ಮದ್ವೆ ಮಾಡ್ಬೇಕಂತ they are taking a permissive possession ಮೇಲೆ.
ಒಂದ್ ನಿಮಿಷ ಸ್ವಲ್ಪ ಅವ್ರು ಎಲ್ಲಿ ಇದ್ದಾರೆ ಅಂತ ಕೇಳ್ತಾ ಇದ್ದೀನಿ, ಅದಕ್ಕೆ ನೇರವಾಗಿ ಉತ್ತರ ಕೊಡಿ.
ಆ ಮನೇಲಿ ಇದ್ದಾರೆ ಸ್ವಾಮಿ.
ಆ ಮನೆಯಲ್ಲಿ ಎಷ್ಟನೇ ಫ್ಲೋರ್ ಅಲ್ಲಿ ಇದ್ದಾರೆ?
ಫಸ್ಟ್ ಫ್ಲೋರ್ ಅಲ್ಲಿ ಇದ್ದಾರೆ.
ಗ್ರೌಂಡ್ ಫ್ಲೋರು ಮತ್ತೆ ಸೆಕೆಂಡ್ ಫ್ಲೋರು ನೀವು ಈಗ ತಕ್ಷಣ ನಿಮ್ ಸ್ವಾಧೀನಕ್ಕೆ ತಗೊಂತೀರಾ, ತಗೊಳಲ್ವಾ? ಅಮ್ಮ, ತಮ್ಗೆ ವಕೀಲರಿದ್ದಾರೆ, ಅವ್ರು ಮಾತಾಡ್ಬೇಕಮ್ಮ.
She need entire property ಮೇಲೆ. The reason is that
Sir, that's a different issue. You want to occupy ground floor and second floor right now. If you want, you can say file an affidavit by 2:30, I'll take it. Occupy that. If you want to occupy, well and good. If you want to rent it out, well and good. Do whatever you want. Then so far as first floor is concerned, we'll decide it.
ಅವ್ರಲ್ಲಿ ಇರಕ್ ಬಿಡಲ್ಲ ಅಂತ ಅವ್ರಿಗೆ ಭಯ ಸ್ವಾಮಿ. ಅದೇ ಹೇಳ್ತಾರೆ.
ಬಾಡಿಗೆದಾರ್ ನೀಡ್ರಿ.
ಅಲ್ಲ, they are occupying first floor.
IA 1 of 2024 would be heard along with the main appeal. Finally, weeks time is granted to file paper books.
14.
ಎಲ್ಲ 14.2 ನಲ್ಲಿ ಪ್ರೋಸೆಸ್ ತಗೋಬೇಕಲ್ಲ ಇವ್ರೆ.
ಪ್ಲೀಸ್, ಅದ್ರಲ್ಲಿ ಸೆಕೆಂಡ್ ಇದ್ದ ಯಾರು ಇಲ್ಲ ಅದರಲ್ಲಿ. I will file necessary memo.
File memo, memo file, notice to R to dispense with 14.2 ನಲ್ಲಿ ನೋಡಪ್ಪ. 14.1 ಅಲ್ಲಿ IA will be heard along with the main appeal. ಆಯ್ತಲ್ಲ? ಖಾಲಿ ಬಿದ್ದಿರ್ಲಿ ಬಿಡಿ, ನಾವೇನ್ ಮಾಡಕ್ಕಾಗತ್ತೆ? Finally, weeks time is granted to file paper books.
Submission, my lord, she 70-year old, my lord.
All right, sir.
Till today she is paying a EMI, my lord. She have no source.
Sir, please occupy ground and second floor, let it out, mortgage it, do whatever you want.
Please, my lord, please.
ಅದನ್ನ ಮಾಡ್ರಿ ಅಂತ ಹೇಳಿದ್ರೆ ನೀವು ಅವ್ರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ, ನಾನು ಫಸ್ಟ್ ಫ್ಲೋರ್ ಅಲ್ಲಿ ಮಾತ್ರ ಇದ್ದೀನಿ, ಕೇಸ್ ಬರೇ ಫಸ್ಟ್ ಫ್ಲೋರ್ ಮಾತ್ರ ನಡೀಲಿ ಅಂತ ಹೇಳಿದ್ರೆ ನಂಗೆ ಬೇಡ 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 ಅಂದ್ರೆ ನಾನೇನ್ ಮಾಡಕ್ಕಾಗತ್ತೆ?
Please.
ಮಧ್ಯಾಹ್ನ ಹಾಕಿ affidavit. Pass over Prakash, pass over, ಎಲ್ಲ ಪಾಸ್ ಓವರ್. ಸುಮ್ಮನೆ ಅದನ್ನ ಹೇಳಿದ್ರೆ ನೀವೇನೋ ಹೇಳಿದ್ರೆ.
Serial number 15, Udita Ramesh.
Next 15, memo filed, memo reads and involve memo, appeal is dismissed as withdrawn.
Much obliged.
Yes sir.
ಎಲ್ಲ ಮಾತಾಡಿದ್ದಾರೆ ಸ್ವಾಮಿ ಪಾರ್ಟೀಸ್. ಸ್ವಲ್ಪ ಟೆಕ್ನಿಕಲಿಟೀಸ್ ಸ್ವಾಮಿ, ಶೆಡ್ಯೂಲ್ ಅಲ್ಲಿ ಸ್ವಲ್ಪ ಅಮೆಂಡ್ಮೆಂಟ್ ಆಗಬೇಕಾಗಿದೆ.
ಏನಪ್ಪ?
ಶೆಡ್ಯೂಲ್ ಸ್ವಲ್ಪ ಅಮೆಂಡ್ ಆಗಬೇಕಾಗುತ್ತೆ ಸ್ವಾಮಿ. ಬಿ ಶೆಡ್ಯೂಲ್ ಮೆಜರ್ಮೆಂಟ್ ತಪ್ಪು ತೋರಿಸಿದ್ದಾರೆ. ಮತ್ತೆ ಒಂದು ಸ್ಕೆಚ್ ಮಾಡಿಬಿಟ್ಟು ಹಾಕೋಣ ಅಂತ ಮಾತಾಡ್ತೀವಿ ಸ್ವಾಮಿ ಈಗ.
ಏನ್ ತಪ್ಪು ತೋರಿಸಿದ್ದಾರೆ?
ಅಲ್ಲ, ಮೆಜರ್ಮೆಂಟ್ ತಪ್ಪಾಗಿದೆ ಸ್ವಾಮಿ ಶೆಡ್ಯೂಲ್ ಅಲ್ಲಿ.
ಏನೋ ಮೆಜರ್ಮೆಂಟ್ ತಪ್ಪಾಗಿದೆ, ಅದನ್ನು ಸ್ವಲ್ಪ ಕರೆಕ್ಷನ್ ಮಾಡಿಸ್ಬೇಕು ಅಂತಾರೆ.
35 ಫೀಟ್ ಅಂತಿದೆ.
ಆಮೇಲೆ ಸ್ಕೆಚ್ ಒಂದು ಬೇಕು ಅಂತಾರೆ. ಈಗ 50 ಲಕ್ಷಕ್ಕೆ ಏನೋ ಸೆಟ್ಲ್ಮೆಂಟ್ ಆಗೋಯ್ತು. ಇವತ್ತು ಪಾರ್ಟ್ ಪೇಮೆಂಟ್ ಮಾಡ್ತೀವಿ ಅಂತ.
ಪಾರ್ಟೀಸ್ ಎಲ್ಲ ಬಂದಿದೆ ಸ್ವಾಮಿ, ಡಿಡಿನೂ ತಂದಿದ್ದಾರೆ, ಬಟ್ ಕಾಂಪ್ರಮೈಸ್ ರೆಡಿ ಆಗ್ಲಿಲ್ಲ, ಹಂಗಾಗಿ.
ಮಾಡಿ, ಇನ್ನು 4:30 ತನಕ ಟೈಮ್
ಒಂದು ಸ್ಕೆಚ್ ಒಂದು ಮಾಡಿಸ್ಬೇಕಾಗುತ್ತೆ ಸ್ವಾಮಿ. A schedule, B schedule identify ಮಾಡಿಸಿ ಒಂದು ಸ್ಕೆಚ್ ಮಾಡ್ಬೇಕು ಸ್ಪಾಟ್ ಅಲ್ಲಿ ಇಂಜಿನಿಯರ್ ಕಡೆ.
ಮಾಡಿ. ಅದಕ್ಕೇನಂತೆ, ಒಳ್ಳೆ ಚೆನ್ನಾಗಾಯ್ತಲ್ಲ, ಅಲ್ಲಿರೋರು ಫೋಟೋ ತೆಕ್ಕೊಡ್ತಾರೆ, ಅದನ್ನ ತಗೊಂಡು ಒಂದು ಸ್ಕೆಚ್ ಮಾಡೋದಕ್ಕೆ ಎಷ್ಟೊತ್ತು, ವಾಟ್ಸಪ್ ಅಲ್ಲಿ ಕಳಿಸ್ತಾರೆ, ಮಾಡಿ.
ಯಾರೋ ಇಂಜಿನಿಯರ್ ಅಪಾಯಿಂಟ್ ಮಾಡಿಸಿ ಮಾಡಕ್ಕೆ ಹೇಳಿ.
ಇಂಜಿನಿಯರ್ ಯಾಕೆ ಬೇಕು ಇವ್ರೆ? ಜಾಗ ನಿಮ್ ಕಣ್ಣೆದುರಿಗಿದೆ.
ಅದು 1938 sale deed base ಮೇಲೆ ಕೇಳ್ತಾ ಇದ್ರು ಸ್ವಾಮಿ. ಖಾತೆ ಇಲ್ಲ ಅವ್ರ ಹೆಸರಿಗೆ ಅಟ್ ಪ್ರೆಸೆಂಟ್.
ಖಾತೆ ಕಟ್ಕೊಂಡು ಏನ್ ಮಾಡೋದಿವ್ರೆ?
ಆ ಖಾತೆ ಏನು ಡಾಕ್ಯುಮೆಂಟ್ಸ್ ಇಲ್ಲ ಸ್ವಾಮಿ ಅವ್ರ ಹತ್ರ, ಹಂಗಾಗಿ.
ಖಾತೆ ತಗೊಂಡು ಏನ್ ಮಾಡೋದಿವ್ರೆ?
ಸೇಲ್ ಡೀಡ್ ಮಾತ್ರ ಹಳೇದಿದೆ ಸ್ವಾಮಿ, ಇನ್ನೇನು ಇಲ್ಲ documents recent.
No, Mr. Counsel, please tell me, when the parties have come and when they have agreed for the settlement, why are you postponing the issue? Please don't postpone the issue. Parties would have come all the way.
ಇಲ್ಲಪ್ಪ,
ಬೇರೆ ಬೇರೆ ಊರಿಂದ ಬಂದಿರ್ತಾರೆ, ಕೆಲಸ ಕಾರ್ಯ ಬಿಟ್ಟು ಬಂದಿರ್ತಾರೆ. ಅವ್ರನ್ನೆಲ್ಲ ನೀವು ಬಿಟ್ಬಿಟ್ಟು ಇವತ್ತು ತಗೊಂಡು ಇನ್ನೊಂದ್ಸತಿ ಬನ್ನಿ ಅಂತಂದ್ರೆ ಹೆಂಗಾಗುತ್ತೆ? ಮಧ್ಯಾಹ್ನಕ್ಕೆ ತರಿಸ್ಕೊಳ್ಳಿ, ಅದೇನ್ ಬೇಕು ಎಲ್ಲ ತರಿಸ್ಕೊಳ್ಳಿ. ಅವ್ರದ್ದು ನಿಮ್ಗೇನಾರು ನೀವು ಎನಿವೇ ನೀವು ಹಣ ತಗೊಂಡು ಹೋಗ್ತಾ ಇರೋರು, ನೀವು ಅವ್ರದ್ದಾಗ ತಗೋತಾ ಇದ್ದೀರಿ.
ಇಲ್ಲ, ನಾವು ಕೊಡ್ತಾ ಇದೀವಿ ಸ್ವಾಮಿ. ಹೌದು ಸ್ವಾಮಿ.
ಅವ್ರದ್ದು ಏನಿದೆಯೋ ದಾವಾದೊಳಗಡೆ ಇರೋದನ್ನ ತಗೋತ್ಕೊಳ್ಳಿ. ದುಡ್ಡು ಕೊಡ್ತಾ ಇದ್ದೀರಿ ತಾನೆ ತಾವು, ದುಡ್ಡು ಕೊಟ್ಟಿರೋದನ್ನ ತಗೊಳ್ಳಿ, ಸ್ಕೆಚನ್ ಏನ್ ಬೇಕೋ ಅದನ್ನ ಹಾಕೊಳ್ಳಿ.
ಅದೇ ಶೆಡ್ಯೂಲ್ ಸ್ವಲ್ಪ ಅಮೆಂಡ್ ಮಾಡಿಸಿ.
ಅವ್ರು ಈಗ ಅವ್ರ ಶೇರ್ನ ನಿಮಗೆ ಬಿಟ್ಕೊಡ್ತಾ ಇದಾರೆ ಹಣ ತಗೊಂಡು, ಮ್ಯಾಟ್ರ್ ಮುಗಿಯುತ್ತೆ ಅಲ್ಲಿಗೆ.
ಹೌದು ಸ್ವಾಮಿ. ಬಟ್ ಅದೇ ಪಾಸಿಂಗ್ ಆಫ್ ಟೈಟ್ಲ್ ಇರೋದ್ರಿಂದ ಈಗ ಅವ್ರ ಪೊಸಿಷನ್ ಇದ್ದೀವಿ, ಡಿಕ್ಲರೇಷನ್ ಅವ್ರಿಗಿದೆ ಸ್ವಾಮಿ. ಟೈಟ್ಲ್ ಪಾಸ್ ಆಗೋದ್ರಿಂದ ಅವ್ನು ಡೀಡ್ ಹೊರಗಡೆ ಮಾಡ್ಕೊಳ್ಳೋದಕ್ಕೆ ಮಾತಾಡ್ತಾ ಇದ್ದೀನಿ, ಹಂಗಾಗಿ ಸ್ವಾಮಿ.
ಏನ್ ಬೇಕೋ ಬರ್ಕೊಂಡಿರಿ.
ಹೊರಗಡೆ ಯಾಕೆ? ಕೋರ್ಟ್ ಒಳಗಡೆ ಇದ್ಮೇಲಿಂದ ಹೊರಗಡೆ ಡಿಡಿ ಯಾಕೆ?
ಅದೇ ಇಲ್ಲೇ ರಿಲಿಂಕ್ವಿಶ್ ಮಾಡೋ ಥರನೂ ಮಾಡಿದ್ದೀವಿ ಸ್ವಾಮಿ.
ಟೈಟಲ್
ಮತ್ತೆ
ರಿಲಿಂಕ್ವಿಶ್ ಅಲ್ಲ, it's a settlement, it's not the relinquish. It is the question of ಅಲ್ಲೇ ಬರ್ಕೊಳ್ಳಿ ಕಾಂಪ್ರಮೈಸ್ ಪೆಟಿಷನ್ ಅಲ್ಲಿ ತಾವು ಈ ಹಣವನ್ನು ಇಸ್ಕೊಂಡಂತ ಇಂಥ ರೆಸ್ಪಾಂಡೆಂಟ್ಸು ಇನ್ನು ಮುಂದಕ್ಕೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಕ್ಕೆ ಯಾವುದೇ ರೀತಿ ಹಕ್ಕು ಬಾಧ್ಯತೆಗಳನ್ನು ಹೊಂದಿರುವುದಿಲ್ಲ ಅಂತ ಬರ್ಕೊಂಡ್ರೆ that itself will be the relinquishment.
ಬರ್ದಿ ಸ್ವಾಮಿ. ಇನ್ನೊಂದು ಏನಂದ್ರೆ PA holder, SP holder, appellant ಬಂದು, ರೆಸ್ಪಾಂಡೆಂಟ್ ಬಂದು 91 ಇಯರ್ಸ್ ಲೇಡೀಸ್, ಅವ್ರ ಮಗನೇ ಬಂದಿದ್ದಾರೆ.
ಬಂದಿದ್ದಾರಲ್ಲ ಇಲ್ಲಿ VC ನಲ್ಲಿ ಅಪಿಯರ್ ಆಗ್ತಾರೆ.
ಹೊರಪಡ ನೋಡಿ.
91 ಇಯರ್ ಅವ್ರನ್ನು VC ನಲ್ಲಿ ಅಪಿಯರ್ ಐಡೆಂಟಿಫೈ ಮಾಡ್ಬೋದು, ಇವರೇನಾ ವ್ಯಕ್ತಿ ಅಂತ. ಅವ್ರ ವ್ಯಕ್ತಿ ಅಂತ ಐಡೆಂಟಿಫೈ ಆದ್ರೆ ಅದನ್ನ ಕೋರ್ಟ್ನವ್ರು ರೆಕಾರ್ಡ್ ಮಾಡ್ತಾರೆ. ಹಿಂದಿನ ದಿನಗಳ ತರ ನಾವು ಇಲ್ಲೇ ಬರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಅವ್ರ ಪಾಪ ಎಲ್ಲೋ ಕಷ್ಟದಲ್ಲಿ ಇರ್ತಾರೆ, ವೀಲ್ ಚೇರ್ ಮೇಲೆ. ಅದ್ರ ಬದಲು ಅವ್ರ VC ನಲ್ಲಿ ಅಪಿಯರ್ ಆಗ್ಲಿ. Now that we have the advantage of the technicality, this technical support, we can always take. ಅವ್ರ VC ನಲ್ಲಿ ಅಪಿಯರ್ ಆಗ್ಲಿ, ಅವ್ರನ್ನ ಕೇಳೋದು
ಸ್ಯಾಟರ್ಡೆ ವರ್ಕಿಂಗ್ ಡೇಟ್ ಇದೆ, ಸ್ಯಾಟರ್ಡೆ ತಾವು ಹಾಕೊಂಡ್ರೆ ಅವತ್ತು 21ಕ್ಕೆ.
ಎಲ್ಲ ಪುನಃ ಯಾಕೆ ಬರ್ಬೇಕು ಅಂತ ನಾನು ಕೇಳ್ತಾ ಇರೋದು.
ಇಲ್ಲ, ಅದ್ರಲ್ಲಿ ಒಬ್ರು ಯಾರೋ ಬಾಂಬೆಲಿ ಇದ್ದಾರೆ, ಅವರು ಬರ್ತಾರೆ ಸ್ವಾಮಿ, ನಾಳೆ ಬರ್ತಾ ಇದ್ದಾರೆ, ಹಂಗಾಗಿ 21ಕ್ಕೆ ಎಲ್ಲ.
ಆಯ್ತು, ಯಾವತ್ತು ಬೇಕಾದರೂ.
ಬೆಟರ್ ಎಲ್ಲಾರು ಒಂದಿನ ಇದ್ಬಿಡ್ಲಿ.
21ಕ್ಕೆ ಎಲ್ಲಾರನ್ನೂ ಕರ್ಸ್ಬಿಡ್ತೀನಿ.
21ನೇ ತಾರೀಕು ಶನಿವಾರ ದಿವಸ.
ಯಾಕೆಂದ್ರೆ
ಅದೇನೇನೋ ಕರೆಕ್ಷನ್ಸ್ ಎಲ್ಲ ಮಾಡ್ಕೊಳ್ಳಿ, ಅವ್ರಿಗೆ ಬೇಕಾದ್ರೆ ಸ್ವಲ್ಪ ಟೈಮ್ ಕೊಟ್ಬಿಡಿ. ಎಲ್ಲ ಒಂದೇ ಸಲ ಮಾಡ್ಕೊಳ್ಳಿ.
ಆಗಲ್ಲ,
ಅಲ್ಲ, ಅಮೆಂಡ್ಮೆಂಟ್ ಅವ್ರು ಮಾಡಬೇಕು, ಅದು ನಾನೇ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಸ್ವಾಮಿ. ಅಮೆಂಡೆಡ್ ಪ್ಲೇಂಟ್ಗೆ ಶೆಡ್ಯೂಲ್ ಅಲ್ಲಿ ಬಿ ಶೆಡ್ಯೂಲ್ ಸ್ವಲ್ಪ ಕರೆಕ್ಷನ್ ಇತ್ತು, ಅದು ನಾನು ಮಾಡ್ಕೊಟ್ಟಿದ್ದೀನಿ ಅವ್ರಿಗೆ.
ಅದವ್ರು ಒಪ್ತಾರ ಕೇಳಿ.
ಅಲ್ಲ, ತೋರಿಸಿ ಅವ್ರಿಗೆ ಎಕ್ಸ್ಚೇಂಜ್ 2 ದಿನದಿಂದ ಮಾತುಕತೆ ಆಗಿದೆ ಸ್ವಾಮಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ ಎಲ್ಲ ಆಗಿದೆ.
ಇನ್ಯಾರ್ದೋ ಪ್ರಾಪರ್ಟಿ ಅಲ್ಲಲ್ಲ ಇವ್ರೆ, ಇನ್ಯಾರ್ದೋ ಪ್ರಾಪರ್ಟಿ ಸೇರ್ಸ್ಬಿಡ್ಬೇಡಿ ಅಂತ.
ಇಲ್ಲ ಇಲ್ಲ ಇಲ್ಲ, 9,000 ಅಡಿಲಿ ಈಗ ನಮಗೆ 1599 ಅಡಿ ಬಿಡ್ತಾ ಇದೆ ಸ್ವಾಮಿ ಅಷ್ಟೇ. ಅದು ಕರೆಕ್ಟಾಗಿ ಹೇಳಿದ್ದಾರೆ ಅಡಿನ ಇದ್ರಲ್ಲಿ ಮೀಟರ್ ಅಲ್ಲಿ, ಸ್ಕ್ವೇರ್ ಫೀಟ್ ಅಲ್ಲಿ ಹೇಳೋ ಮಿಸ್ಟೇಕ್ ಆಗಿದೆ ಸ್ವಾಮಿ ಅಷ್ಟೇ, ಇನ್ನೇನು.
ಹೌದು.
ಏನ್ ಒಂದ್ ನಿಮಿಷಕ್ಕೆ ಹಿಂಗ್ ಕೊಟ್ರೆ ಅಂತ ಹೇಳ್ತಾರಪ್ಪ.
ನಾನು 2 ದಿನ ಹಿಂದೆ ಅವ್ರು ಶೇರ್ ಮಾಡಿದ್ದೀನಿ ವಾಟ್ಸಪ್ ಅಲ್ಲಿ ಎಲ್ಲ ಮಾಡಿದ್ದೀನಿ ಸ್ವಾಮಿ.
ಮೀಟರ್ ಸ್ಕ್ವೇರ್ ಫೀಟ್ ಕನ್ವರ್ಷನ್ ಎಷ್ಟೊತ್ತು? It's a question of 2 minutes.
ಹೌದು,
So tell me, I will give the corrections.
ಅಲ್ಲಿ ಶನಿವಾರ ತಾವು ಹಾಕೊಂಡ್ರೆಲ್ಲ ಕ್ಲೋಸ್ ಮಾಡಿ.
At joint request of both, relist this matter on 21st of September.
Great.
ಸಮಯ ಕೊಡೋದ್ ಮಾಡಬೇಡಿ.
ಇಲ್ಲ, ಎಲ್ಲ ರೆಡಿ ಮಾಡಿ.
2015ನೇ ಇಸ್ವಿ ಪುನಃ ಪುನಃ ಯಾಕೆ ಬರ್ಬೇಕು ಅವರೆಲ್ಲ? ರಾಜಿಗಾಗಿದೆ, ಮಾತುಕತೆ ಆಗಿದೆ, ಇನ್ನೇನು?
ಸರಿ.
All right,
Plaint schedule properties. ನಾನು ಒಂದು ಹೇಳೋದು, ಅವ್ರು ಇನ್ನೊಂದು ಹೇಳೋದು ಬೇಡವೇ ಬೇಡ. ಹೆಂಗೂ ಮ್ಯಾಟ್ರ್ ಹೋಗ್ಲೇಬೇಕು ಕೆಳಗಡೆ ಕೋರ್ಟಿಗೆ. ಅವರು ಯಾವ ಪ್ರಾಪರ್ಟಿ ನಮ್ದು, ನಮ್ಮ ಫ್ಯಾಮಿಲಿದ್ದು ಅಂತ ಅವ್ರು ಹೇಳ್ತಾರೋ ಅದಕ್ಕೆ ನಾವು ರೆಡಿ ಇದ್ದೇವೆ ಪಾರ್ಟಿಷನ್ ಮಾಡಕ್ಕೆ. ನಂದೇನು ಅಬ್ಜೆಕ್ಷನ್ ಇಲ್ಲ. ಪ್ಲೇಂಟ್ ಶೆಡ್ಯೂಲ್ ಅಲ್ಲಿ ಯಾವ್ದು ಇದೆಯೋ ಅದೆಲ್ಲ. I got no issues at all. I don't have any reservations. That may be recorded.
right,
My client is also present.
all right. Have a memo filed.
No, it is already filed. It's
No, with all these things, ಇವಾಗ whatever that you said, let it be there on record.
well, I got the ಅಲ್ಲ ಅಫಿಡವಿಟ್.
Wait, wait, ಒಂದು ನಿಮಿಷ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ. ಅಫಿಡವಿಟ್ ಇದ್ರೆ ಒಳ್ಳೇದಾಯ್ತು. Yes mister Shashikant.
ಅಲ್ಲ, ಪ್ಲೈಂಟ್ ಪ್ರಾಪರ್ಟಿ ಎಲ್ಲ ಆದ್ರೆ ಪ್ರಾಬ್ಲಮ್ ಇಲ್ಲ. ಅವ್ರು ಲಾಸ್ಟ್ ಟೈಮ್ 5 ಸರ್ವೆ ನಂಬರ್ಸ್ ಮಾತ್ರ ಹೇಳಿ
ಈಗ ಅವ್ರು ಹೇಳ್ತಾ ಇದ್ದಾರಲ್ವಾ, ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅಫಿಡವಿಟ್ ನಲ್ಲಿ ಹೇಳ್ತಾ ಇದ್ದಾರೆ, 5 ಸರ್ವೆ ನಂಬರ್ ಅದೆಲ್ಲ.
ಎಲ್ಲ.
ದಾವಾದಲ್ಲಿ ಏನ್ ಬರ್ದಿದಾರೋ ಆ ದಾವಾದಲ್ಲಿ ತೋರಿಸಿರ್ತಕ್ಕಂಥ ಸ್ವತ್ತುಗಳ ಬಗ್ಗೆ ತೀರ್ಮಾನ ಮಾಡ್ಕೊಳ್ಳೋದ್ರಲ್ಲಿ ಅವ್ರದ್ದು ಅಭ್ಯಂತರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬೇರೆ ವಿಚಾರ ದಾವಾದ ಹೊರಗಡೆ ಇರೋದು ನೀವುಂಟು ಅವ್ರುಂಟು.
ಆಯ್ತು.
ಅಲ್ಲ, ಅದು ಹೇಗೂ ಬರೋದೇ ಇಲ್ಲ ಅವರು.
ಅಲ್ಲ, ಅದಕ್ಕೆ ಹೇಳ್ಬಿಟ್ಟಿರೋದು ಅದು ಅವ್ರು ನೀವುಂಟು ಅವ್ರುಂಟು.
ಪ್ಲೀಸ್. ಹೌದು, ಅದು ಪ್ಲೇಂಟ್ ಶೆಡ್ಯೂಲ್ ಅಲ್ಲಿ ಹೇಳಿದ್ದನ್ನ let the trial court hold an enquiry with whether it is with the family or not, and there ends the matter, my lords. Why should we unnecessarily harp? Unnecessarily we are getting the dates for this. ನಾನೊಂದು ಅಫಿಡವಿಟ್ ಹಾಕೋದು, ಅವರೊಂದು ಅಲ್ಲ ಅಂತ ಹೇಳೋದು ಬೇಡ ಬೇಡ. ಅಲ್ಲಿ ತೀರ್ಮಾನ ಆಗ್ಲಿ, ಏನಾದ್ರು ಮಾಡ್ಕೊಳ್ಳಿ.
ನೀವುಗಳು ಹಾಕಿದ್ದಕ್ಕೆ ಅದು ಮುಂದೆ ಹೋಯ್ತು, ಇಲ್ದಾರೆ ಅವತ್ತೇ ತೀರ್ಮಾನ ಮಾಡ್ತಾ ಇದ್ದೆ ನಾನು.
I am sorry, my lords, because my intention ನಾನೇ ರೆಸ್ಪಾನ್ಸಿಬಿಲಿಟಿ ಬೇಡ, ಪಾರ್ಟಿದ್ದಿರ್ಲಿ ಅಂತ ನಾನು ಹಾಕಿದ್ದು because my ಹೌದು, ಅವ್ರದ್ದು ಅಫಿಡವಿಟ್ ಇದೆ ಅದರಲ್ಲಿ.
ಅವ್ರು ಬಂದಿದ್ದಾರಲ್ಲ, Yes mister, ನೀವೊಂದು ಮೆಮೊ ಹಾಕ್ಬಿಡಿ ಮಿಸ್ಟರ್ ಶಶಿಕಾಂತ್. ಈ ಅಫಿಡವಿಟ್ ಒಂದು ಮೆಮೊ ಹಾಕ್ಬಿಡಿ. Will dispose of the appeal. Placing the affidavit and your memo on record, the matter will be relegated to the trial court for holding an enquiry in accordance with law with regard to the plaint schedule properties only.
Only.
ಬರ್ಕೊಳ್ಳಿ. Heard Shri K Srihari, K Shashikant Prasad, ಒಂದು ಮೆಮೊ ಹಾಕ್ಬಿಡಿ. ಸರ್ಟನಿಟಿಗೋಸ್ಕರ ಅಷ್ಟೇ, ನಾಳೆ ದಿನ ಇನ್ಯಾರ ಮುಂದೆ ಬರೋದು ಬೇಡ. An affidavit came to be filed by the appellant who is present before the court. Full stop.
Copy served.
Contents of the affidavit is extracted for ready reference. Full stop. Counsel for respondent files a memo. The contents of memo is also extracted for ready reference and for certainty. Full stop. Sixth defendant, next para. Sixth defendant is the appellant who is assailing the correctness of the order in RA number 31 of 2008 on the file of principal civil judge and whereby decree passed in voice number 433 of 1992.